ಬಳವಡಗಿ ಶ್ರೀ ಏಲಾಂಬಿಕಾ ದೇವಿಯ ಶಕ್ತಿ ಭಕ್ತರಿಗೆ ಕೃಪಾರ್ಥ. ಭಕ್ತರನ್ನು ಕಾಯುವ ಬಳವಡಗಿ ಶ್ರೀ ಏಲಾಂಬಿಕಾ ದೇವಿ. ವಾಡಿ ಚಿತ್ತಾಪುರ ತಾಲೂಕಿನ ಬಳವಡಗಿ ಶ್ರೀ ಏಲಾಂಬಿಕಾ ದೇವಿಯ ದಿವ್ಯ ಶಕ್ತಿ ಭಕ್ತರ ಆಕರ್ಷಣೆಯ ತಾಣವಾಗಿ ಮಾರ್ಪಟ್ಟಿದ್ದು, ಭಕ್ತಿಯ ಕ್ಷೇತ್ರಗಳಲ್ಲಿ ಅಗ್ರಗಣ್ಯ ಸ್ಥಾನ ಪಡೆದುಕೊಂಡಿದೆ. ಪುರಾತನ ಕಾಲದಿಂದಲೂ ಹೆಸರುವಾಸಿಯಾಗಿರುವಂಥ ಬಳವಡಗಿ ಗ್ರಾಮದ ಶ್ರೀ ಏಲಾಂಬಿಕಾ ದೇವಿಯ ದೇವಸ್ಥಾನ ಕದಂಬ ಶೈಲಿಯ ಶಿಲಾ ಕಟ್ಟಡದಿಂದ ಕಂಗೊಳಿಸುತ್ತದೆ. ಕಳೆದ 2012 ದೇವಸ್ಥಾನದ ಕಟ್ಟಡ ಕಾಮಗಾರಿ ಪ್ರಾರಂಭವಾಗಿ 2022 ಮಾರ್ಚ್ 10ರಂದು 3 ದಿನಗಳ ಕಾಲ ಅದ್ಧೂರಿಯಾಗಿ ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಮೂಲಕ ದೇವಸ್ಥಾನ ಲೋಕಾರ್ಪಣೆ ಸಮಾರಂಭ ನಡೆದಿದೆ. ಉಡುಪಿ ಜಿಲ್ಲೆಯ ರಾಜಶೇಖರ್ ಹೆಬ್ಬಾರ್ ಎನ್ನುವ ವಾಸ್ತುಶಿಲ್ಪಿಯು ಈ ಸಂಪೂರ್ಣ ಕಟ್ಟಡದ ಉಸ್ತುವಾರಿ ವಹಿಸಿದರು. ದೇವಸ್ಥಾನ ಹರ್ಷೋದ್ಗಾರ ಹಾಗೂ ಹಳೆಯ ದೇವಿಯ ಮೂರ್ತಿ ಮರುಪ್ರತಿಷ್ಠಾಪನೆಯ ಕಾರ್ಯ ನಡೆದಿದೆ. ಬೆಂಗಳೂರು ಹಾಗೂ ಉತ್ತರ ಕನ್ನಡ ಜಿಲ್ಲೆಯ ಕಾರ್ಕಳದಿಂದ ಗ್ರಾನೈಟ್ ಕಲ್ಲುಗಳನ್ನು ತರಿಸಿ ದೇಗುಲ ಕಾಮಗಾರಿ ನಿರ್ಮಿಸಲಾಗಿದೆ. 6.5 ಕೋಟಿ ವೆಚ್ಚದಲ್ಲಿ ದೇವಸ್ಥಾನ ದೇಗುಲ ನಿರ್ಮಾಣ ಕಾರ್ಯ ಮಾಡಲಾಗಿದ್ದು, ಭವ್ಯ ಪರಂಪರೆ ಸಾರುತ್ತದೆ. ಭಕ್ತಿಯ ಮಹಾರಾಷ್ಟ್ರ, ಮುಂಬೈ, ಪುಣೆ, ಬಾಗಲಕೋಟ್, ಬಿಜಾಪುರ್, ಹೈದರಾಬಾದ್ ಸೇರಿ ದೇಶದಲ್ಲಿಯ ಭಕ್ತರು ದಂಡ ಇಲ್ಲಿಗೆ ಹರಿದು ಬರುತ್ತದೆ. ಭಕ್ತರು ತಮ್ಮ ಇಷ್ಟಾರ್ಥ ಸಿದ್ಧಿಗಾಗಿ ಶ್ರೀ ಏಲಾಂಬಿಕಾ ದೇವಿಯ ಮೊರೆ ಹೋಗುವರು ಇಲ್ಲಿನ ಸಂಪ್ರದಾಯವಾಗಿದೆ. ಶ್ರದ್ಧಾಭಕ್ತಿಯಿಂದ ಬೇಡಿಕೊಂಡರೆ ಭಕ್ತರ ಕಷ್ಟ ಕಾರ್ಪಣ್ಯಗಳು ದೂರ ಮಾಡುವ ಪವಾಡ ಶಕ್ತಿ ದೇವಿಯಲ್ಲಿದೆ. ನೂರಾರು ಸಮಸ್ಯೆಗಳನ್ನು ಒಳಗೊಂಡು ಇಲ್ಲಿಗೆ ಬರುವ ಭಕ್ತರಿಗೆ ದೇವಿಯು ಮಹಿಮೆ ಅಗೋಚರ ರೂಪದಲ್ಲಿ ಪ್ರತ್ಯಕ್ಷವಾಗುವ ಮೂಲಕ ಕಷ್ಟಗಳನ್ನು ದೂರ ಮಾಡುತ್ತಾಳೆ ಎನ್ನುವ ನಂಬಿಕೆ ಭಕ್ತರಿಗಿದೆ. ಭಕ್ತರು ನಿಷ್ಠೆಯಿಂದ ದೇವಿಯನ್ನು ನಮಿಸಿದರೆ ಕಷ್ಟ ಕಾರ್ಪಣ್ಯಗಳನ್ನು ದೂರವಾಗುತ್ತದೆ. ತಮ್ಮ ಮನಸ್ಸಿನಲ್ಲಿ ಸಂಕಲ್ಪ ಮಾಡಿಕೊಂಡು ಶ್ರದ್ಧಾಭಕ್ತಿಯಿಂದ ಪೂಜಿಸಿದರೆ ಜೀವನದಲ್ಲಿ ಶಾಂತಿ ಸಹಬಾಳ್ವೆ ಕರುಣಿಸುತ್ತಾಳೆ. ನಮ್ಮ ಮನಸ್ಸಿನಲ್ಲಿ ಅಂದುಕೊಂಡಿದ್ದನ್ನು ಕರುಣಿಸುವ ಶ್ರೀ ಏಲಾಂಬಿಕಾ ದೇವಿಯ ಮಹಿಮೆಯಾಗಿದೆ.
ಶ್ರೀ ಏಲಾಂಬಿಕಾ ದೇವಸ್ಥಾನ ಬಳವಡಗಿಯ ಅಧ್ಯಕ್ಷರಾದ ನಾನು ಮಲ್ಲನಗೌಡ ಪೊಲೀಸ್ ಪಾಟೀಲ್ ಬಳವಡಗಿ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಪ್ರತಿ ವರ್ಷದಂತೆಯೂ ಈ ವರ್ಷ ಕೂಡ ಶ್ರೀ ಏಲಾಂಬಿಕಾ ದೇವಿಯ ದೇವಸ್ಥಾನ ವಿಜೃಂಭಣೆಯಿಂದ ದಿನಾಂಕ 15/12/2024ರಂದು ನೆರವೇರುತ್ತದೆ. ಆದ ಕಾರಣ ತಾವುಗಳು ಭಕ್ತರು ಬಂದು ದೇವಿಯ ದರ್ಶನ ಪಡೆದು ಪಾವನರಾಗಬೇಕೆಂದು ತಮ್ಮೆಲ್ಲರಲ್ಲಿ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಇದನ್ನು ನಾವು ಒಂದು ಪ್ರಾಚೀನ ಪದ್ಧತಿಯಲ್ಲಿ ಗುಡಿಯನ್ನು ಕನ್ಸ್ಟ್ರಕ್ಷನ್ ಮಾಡಿ ಹೋದ ವರ್ಷ ನಾವು ಲೋಕಾರ್ಪಣೆಯನ್ನು ಮಾಡಿದ್ದೇವೆ. ಆದರೆ ಈ ವರ್ಷ ಕೂಡ ಒಂದು ವರ್ಷ ಆಯಿತು. ಅದಕ್ಕೆ ಈ ಸಲ ಭಕ್ತಾದಿಗಳೆಲ್ಲರೂ ಹೆಚ್ಚಿಗೆ ಜನಸಂಖ್ಯೆಯಲ್ಲಿ ಬಂದು ದೇವಿಯ ದರ್ಶನ ಪಡೆದು ಪಾವನ ಆಗಬೇಕೆಂದು ಬೇಡಿಕೊಳ್ಳುತ್ತೇನೆ.
ಗೌಡ್ರೆ, ವರ್ಷಾನ ವರ್ಷನ ಪೈಲೆ ಹಳೆ ಗುಡಿ ಇತ್ತು ಸರ್. ಈಗ ಹೊಸ ಗುಡಿ ಆದ ಬಳಿಕ ಮತ್ತು ಜನಸಂಖ್ಯೆ ಹೆಂಗೆ ಹೆಚ್ಚು ಬರ್ತದ್ರಿ ಮತ್ತು?
ಹೆಚ್ಚಿಗೆ ಆಗ್ಯದ. ಪ್ರತಿ ವರ್ಷಕ್ಕಿಂತ ಈ ವರ್ಷ ಹೆಚ್ಚಿಗೆ ಭಕ್ತಾದಿಗಳು ಹೆಚ್ಚಿಗೆ ಆಗ್ಯಾರ.
ದೇವಿ ಬರ್ತಕ್ಕಂಥ ಭಕ್ತರು ಬಹಳ ಒಂದು 50% ಹೆಚ್ಚಿಗೆ ಆಗ್ಯದ. ಮೊದಲು ಒಂದು 50% ಇತ್ತು, ಈಗ ಇನ್ನೊಂದು 50% ಹೆಚ್ಚಿಗೆ ಆಗ್ಯದ ಭಕ್ತಾದಿಗಳು ಬರೋದು. ಹಿಂಗಾಗಿ ಆ ದೇವಿಯ ಆಕರ್ಷಣೆ ಕೂಡ ಜಾಸ್ತಿ ಆಗ್ಯದ ಈಗ ಮೊದಲಿಕ್ಕಿಂತ. ಈಗ ಹೋಮ ಹವನಗಳು ಎಲ್ಲ ಮಾಡ್ತಾ ಇದ್ದರಿಂದ ನಾವು ಪ್ರತಿ ವರ್ಷ ಒಂದು ಎರಡು ಇಲ್ಲ ಮೂರು ಹೋಮ ಹವನಗಳನ್ನು ಮಾಡ್ತೀವಿ. ಆ ದೇವಿಯಲ್ಲಿ ಒಂದು ಶಕ್ತಿ ಬಂದದ. ಹಿಂಗಾಗಿ ಭಕ್ತರಿಗೂ ಕೂಡ ತಮ್ಮ ಹರಕೆಗಳನ್ನು ತೀರಿಸಲು ದೇವಿ ಸ್ಥಾನಕ್ಕೆ ಬಂದು ತಮ್ಮ ಹರಕೆಯನ್ನು ತೀರಿಸಿ.
ಅಲ್ಲಿ 3 ದಿನ ತನಕ ಯಾವ್ಯಾವ ಕಾರ್ಯಕ್ರಮ ಇಲ್ಲಿ ಆಗ್ತಾವೆ ಸರ್? 3 ದಿನ, ನಾಳೆ 15 ತಾರೀಕು.
ಇಲ್ಲ, 15 ನಮ್ಮಲ್ಲಿ ಒಂದು ವಿಶೇಷತೆ ಏನಂದ್ರೆ 15ನೇ ತಾರೀಕು ಈ ಹುಣ್ಣಿಮೆ ದಿವಸ ಹಡಗಲಿ ತುಂಬದೇ ಒಂದು ವಿಶೇಷ. ಅಂದ್ರೆ ಸುತ್ತ ಹಳ್ಳಿನ ಎಲ್ಲಾ ಜನರು ಬುತ್ತಿ ಮಾಡಿಕೊಂಡು ಬಂದು ದೇವಿಗೆ ಸಮರ್ಪಣೆ ಮಾಡಿ ಇಲ್ಲೇ ಊಟ ಮಾಡಿ ಆರಾಮ್ ಸಂಗಟ ಇಲ್ಲಿಂದ ಮುಗಿಸ್ಕೊಂಡು ಕೊಂಚೂರು ಜಾತ್ರೆಗೆ ಹೋಗ್ತಾರೆ. ಆದ ಕಾರಣ ಇಲ್ಲಿ ಏನದಪ್ಪ ಅಂತ ಹಡಗಲ್ ತುಂಬದೇ ಒಂದು ವಿಶೇಷ ದೇವಿಗೆ. ಪ್ರತಿ ವರ್ಷವೂ ಸಾವಿರಾರು ಜನರು ಬಂದು ಹಡಗಲ್ ತುಂಬಿ ತಮ್ಮ ಭಕ್ತಿ ಸೇವೆಯನ್ನು ಸಲ್ಲಿಸ್ತಾರೆ ದೇವಿಗೆ.
ಎಷ್ಟು ವರ್ಷದಿಂದ ದೇವಸ್ಥಾನ ಸುಮಾರು?
ಇದು ಒಂದು 700 ವರ್ಷ ದೇವಸ್ಥಾನ. ಈಗ ಈ ದೇವಿ ಈಗ ಇದ್ದಂಥ ಮೂರ್ತಿ ಪ್ರತಿಷ್ಠಾಪನೆ ಮಾಡಿ 700 ವರ್ಷ ಆಯ್ತು. ಇದಕ್ಕಿಂತ ಮೊದಲನೇ ಹಳೆ ಗುಡಿ ಇತ್ತು, ಆದರೆ ಈ ದೇವಿ ಪ್ರತಿಷ್ಠಾಪನೆ ಮಾಡಿ 700 ವರ್ಷ ಆಯ್ತು. ಅದಾದ್ಮೇಲೆ ಮತ್ತೆ ಈಗ ನಾವು ಹೊಸ ಗುಡಿ ನಿರ್ಮಾಣ ಮಾಡಿ ಲೋಕಾರ್ಪಣೆಯನ್ನು ಮಾಡಿದ್ದೇವೆ.
ಈ ಚಿತ್ತಾಪುರ ತಾಲೂಕಲ್ಲಿ ಇಂಥ ದೇವಸ್ಥಾನ ಇಲ್ಲ ಅಂತ
ಇಲ್ಲ, ಈ ಚಿತ್ತಾಪುರ ತಾಲೂಕು, ಈ ಉತ್ತರ ಕರ್ನಾಟಕದಲ್ಲಿ ಈ ರೀತಿಯಾಗಿ ಕಲ್ಲಿನಲ್ಲಿ ಕಟ್ಟಿದಂಥ ಗುಡಿ ಪ್ರಥಮ ಗುಡಿ ಇದು. ಮತ್ತೆ ಯಾವುದಲ್ಲ, ಪ್ರಥಮ ಗುಡಿನೇ ಇದು ಉತ್ತರ ಕರ್ನಾಟಕದಲ್ಲಿ. ಈ ರಾಯಚೂರು, ಬೀದರ್, ಗುಲ್ಬರ್ಗ ಎಲ್ಲಿ ಪ್ರಥಮವಾಗಿ ನಾವು ಶಿಲಾಯಲ್ಲಿ ನಿರ್ಮಾಣ ಮಾಡಿದಂಥ ಗುಡಿ ಇದು, ಶಿಲೆಯಲ್ಲಿ ನಿರ್ಮಾಣ ಮಾಡಿದಂಥ ಗುಡಿ.
ಈಗ ನಿಮ್ಮ ಕೈಯಲ್ಲಿ ಬಂದು ಗುಡಿ ಎಷ್ಟು ವರ್ಷ ಆಯ್ತು ಸರ್? ನೀವು ಎಷ್ಟು ಇಲ್ಲಿ ದೇವಿ ದರ್ಶನ ಸೇವೆ ಮಾಡ್ತಾ ಇದ್ದೀರಾ?
ಈಗ ನಾವು 12 ವರ್ಷದಿಂದ ಗುಡಿ ಕನ್ಸ್ಟ್ರಕ್ಷನ್ ಚಾಲು ಮಾಡಿರೋದು ನಾವೇ ಇದ್ದೀವಿ, ನಾವೇ ಸೇವೆ ಮಾಡ್ಕೊಂತ ಹೊಂಟಿದ್ದೇವೆ. ಈಗ 12 ವರ್ಷ ಆಗಿದೆ, 13ನೇ ವರ್ಷ ಕಂಪ್ಲೀಟ್ ಆಯ್ತು. ಈಗ 14ನೇ ವರ್ಷಕ್ಕೆ ಕಾಲಿಟ್ಟಿದ್ದೇವೆ ನಾವು.
ಒಂದು ಪರಂಪರೆ ನೀವೇ?
ಇಲ್ಲ, ನಾವು ಊರಿನ ಎಲ್ಲ ಗ್ರಾಮಸ್ಥರು ಸೇರಿ ಈ ದೇವಿ ಗುಡಿಯನ್ನು ಜೀರ್ಣೋದ್ಧಾರ ಮಾಡ್ತೀವಿ.